ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಹೊಸೊಬ್ರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿವತ್ತು ನಿಮ್ಗೆ ಹೇಳಬೇಕು ಅಂದ್ಕೊಂಡಿರೋದೇನು ಅಂತಂದರೆ, ಒಂದು ಹೆಣ್ಮಗಳು ಇಂಟರ್ವ್ಯೂನಲ್ಲಿ ಹೇಳಿದಾಳೆ. ಅದೇನು ಅಂತಂದರೆ, ಹೆಣ್ಮಕ್ಳಿಗೆ ಸ್ಥಾನಮಾನ ಇಲ್ಲ, ಬೆಲೆ ಇಲ್ಲ, ಗಂಡಸರೆಲ್ಲ ಕೆಳಗಡೆ ಹಾಕ್ಕೊಂಡು ತುಳಿತಿದ್ದಾರೆ ಹೆಣ್ಮಕ್ಳನ್ನು ಅಂಥೇಳಿ ಹೇಳಿದಾಳೆ ಆ ಹೆಣ್ಮಗಳು. ಆ ಮಾತು ಯಾಕೋ ನಂಗೆ ಸರಿ ಅನಿಸ್ಲಿಲ್ಲ, ಇಷ್ಟನೂ ಆಗಲಿಲ್ಲ. ಯಾಕೆ ಈ ಥರ ಎಲ್ಲ ತಪ್ಪು ತಪ್ಪಾಗಿ ಹೇಳ್ತಿದ್ದಾರೆ? ತುಂಬ ಜನ ಇವಾಗ ಹೆಣ್ಣು ಗಂಡು ಎರಡೂ ಒಂದೇ, ಸಮನಾಗಿ ನೋಡಬೇಕು ಅಂತ ಹೇಳಿ ಹೇಳ್ತಿದ್ದಾರೆ. ಆದರೆ ಈ ಹೆಣ್ಣು ಈ ಹೆಣ್ಮಗಳಿಗೆ ಯಾಕೆ ಆ ಥರ ಅನ್ನಿಸ್ತು ಒಂದು? ಅದಕ್ಕೆ ನಾನಿವಾಗ ಕೆಲವೊಂದು ಉದಾಹರಣೆಗಳನ್ನ ಕೊಟ್ಟು ಆ ಹೆಣ್ಮಗಳಿಗೆ ಸರಿಯಾಗಿ ಉತ್ತರ ಕೊಡೋಣ ಅಂಥೇಳಿ ಈ ವಿಡಿಯೋ ಮಾಡ್ತಿರೋದು. ಈಗ ಅದೇನು ಅನ್ನೋದನ್ನು ಹೇಳ್ತೀನಿ ಬನ್ನಿ. ಹೆಣ್ಮಕ್ಳಿಗೆ ಬೆಲೆ ಇಲ್ಲ ಅಂಥೇಳಿ ಆ ಹೆಣ್ಮಗಳು ಹೇಳದ್ಲಲ್ಲ, ಉದಾಹರಣೆಗೆ ನಾನು ಫಸ್ಟ್ ದೇವತೆಗಳದೇ ಕೊಡ್ತೀನಿ ನಿಮಗೆ. ಫಸ್ಟ್ ಎಕ್ಸಾಂಪಲ್ಲು, ರಾಮಾಯಣದಲ್ಲಿ ರಾಮದೇವರು ರಾವಣನ ಸಾಯಿಸ್ಬಿಟ್ಟ. ಯಾಕೆ ಸಾಯಿಸ್ದ ರಾವಣನ? ಅವನೊಬ್ಬ ರಾಕ್ಷಸ. ಯಾಕೆ ಸಾಯಿಸಿದ್ದು? ಸೀತೆನ ಅಪಹರಣ ಮಾಡ್ದ ರಾವಣ. ಬಿಟ್ಬಿಡ್ಬೋದಾಗಿತ್ತಲ್ಲ, ಅವನೊಬ್ಬ ಎಳ್ಕೊಂಡು ಹೊಟ್ಟೋದ, ಯಾಕೆ ನಾನು ಕಾಪಾಡಬೇಕು ಅವಳನ್ನು ಅಂಥೇಳಿ ಬಿಟ್ಬಿಡ್ಬೋದಾಗಿತ್ತಲ್ಲ. ಬಿಟ್ನಾ? ಇಲ್ವಲ್ಲ. ಕರ್ಕೊಂಡು ಬಂದ ರಾಮ ರಾವಣನ ಸಾಯಿಸಿ. ಆಮೇಲೆ ಬೆಂಕ್ ಅಂದರೆ ಅಗ್ನಿ ಪರೀಕ್ಷೆ ಆಯಿತು ಸೀತೆಗೆ. ಯಾಕಾಯಿತು? ಪ್ರಪಂಚಕ್ಕೆ ಸೀತೆ ಎಷ್ಟು ಪವಿತ್ರಳು ಅಂತ ತೋರಿಸ್ಬೇಕಾಗಿತ್ತು, ಅದಕ್ಕೆ ಅಗ್ನಿ ಪ್ರವೇಶ ಮಾಡಿದ್ದು ಸೀತೆ. ಅವಳೆಷ್ಟು ಪವಿತ್ರಳು ಅಂತ ಹೇಳಿ ಗೊತ್ತಾಯ್ತಲ್ಲ ಪ್ರಪಂಚಕ್ಕೆಲ್ಲ. ಅದು ಯಾರಿಗೂ ಅರ್ಥ ಆಗಲಿಲ್ವ? ಅಥವಾ ಕಣ್ಣು ಕಂಡಿಲ್ವ ನಿಮಗೆ? ಕಣ್ಣಿಂದ ಕಾಣಲಿಲ್ವ ನಿಮಗೆ? ರಾಮದೇವ್ರು ಎಷ್ಟು ಬೆಲೆ ಕೊಟ್ಟ? ಒಂದು. ಇನ್ನು ಎರಡನೇದು, ಮಹಾಭಾರತಲ್ಲಿ ಮಹಾಭಾರತದಲ್ಲಿ ದ್ರೌಪದಿ ವಸ್ತ್ರಾಪಹರಣ ಆಯಿತು. ಬಿಟ್ರಾ ದುರ್ಯೋಧನರನ್ನ? ಬಿಟ್ರಾ? ಪಂಚಪಾಂಡವರು ಸಂಹಾರ ಮಾಡಲಿಲ್ವಾ? ಆಸ್ತಿಗೋಸ್ಕರ ಅಲ್ಲ ಯುದ್ಧ ನಡೆದಿದ್ದು, ದ್ರೌಪದಿ ವಸ್ತ್ರಾಪಹರಣ ಆಯಿತು, ಅದಕ್ಕೆ ಯುದ್ಧ ಆಗಿದ್ದು. ಇನ್ನು ಮುಂದಿಂದು ಶಿವ ರುದ್ರದೇವರು ದಕ್ಷಯಜ್ಞದಲ್ಲಿ ದಾಕ್ಷಾಯಣಿ ಯಜ್ಞಕ್ಕೆ ಹಾರ್ಬಿಟ್ಲು. ಆವಾಗ ರುದ್ರದೇವರು ಸುಮ್ಮನೆ ಇರಬಹುದಾಗಿತ್ತಲ್ಲ, ನನ್ನ ಮಾತು ಮೀರಿ ಬಂದ್ಲು ಅವಳು, ಶಿಕ್ಷೆ ಅನುಭವಿಸಿದ್ಲು, ಅನುಭವಿಸ್ಲಿ ಅಂತ ಸುಮ್ಮನೆ ಇದ್ಬಿಡ್ಬೋದಾಗಿತ್ತಲ್ಲ, ಇರಲಿಲ್ವೇ? ರುದ್ರದೇವರು ಯುದ್ಧನೇ ಮಾಡಿಬಿಟ್ರು ಮಾವನ ಹತ್ರ, ಹೆಣ್ಣು ಕೊಟ್ಟ ಮಾವನ ಹತ್ರ ತಲೆನೂ ಕಡಿದ್ಬಿಟ್ರು. ಸುಮ್ಮನಿದ್ರಾ? ಇಲ್ವಲ್ಲ. ಆಮೇಲೆ ದಾಕ್ಷಾಯಣಿ ಮತ್ತೆ ಹುಟ್ಟಿ ಪಾರ್ವತಿ ಆಗಿ ಬಂದ್ಲು. ಪಾರ್ವತಿ ಆಗಿ ಬಂದ ಮೇಲೆ ಅರ್ಧ ಭಾಗನೇ ಕೊಟ್ಟುಬಿಟ್ಟ ಪಾರ್ವತಿಗೆ. ಬೆಲೆ ಕೊಟ್ಟಿದ್ದು ಅನಿಸ್ತಿಲ್ವ ನಿಮಗೆ? ರುದ್ರದೇವರು ಬೆಲೆ ಕೊಟ್ರಲ್ಲ, ತನ್ನ ಅರ್ಧ ಶರೀರನೇ ಕೊಟ್ಟು ಅವ್ರ ಪ್ರೀತಿನ ಎಷ್ಟು ಚೆನ್ನಾಗಿ ಪ್ರಪಂಚಕ್ಕೆ ತೋರಿಸಿದ್ರು. ಹೇಗೆ ಪ್ರೀತಿ ತೋ ಮಾಡ್ತಿದ್ದೀನಿ ನನ್ನ ಹೆಂಡತಿನ ಅಂತ ತೋರಿಸಿದ್ರಲ್ಲ ರುದ್ರದೇವರು ಕೂಡ. ಇನ್ನು ಭಗವಂತ ತನ್ನ ಹೃದಯದಲ್ಲೇ ಕೂಡಿಸ್ಕೊಂಬಿಟ್ಟ ಲಕ್ಷ್ಮೀನ. ಇದು ರೀ, ಎಲ್ಲಿ ಅವಮಾನ ಮಾಡಿದ್ದಾರೆ ದೇವತೆಗಳು ತನ್ನ ಹೆಂಡತೀರ್ನ? ಇಲ್ವಲ್ಲ, ಕೊಟ್ಟಿದಾರಲ್ಲ ಆ ಸ್ಥಾನನ. ನಿಮಗಿದೆಲ್ಲ ಕಣ್ಣಿಗೆ ಕಾಣಿಸ್ತಿಲ್ವಾ? ಇನ್ನು ದೇವತೆಗಳು ಬಿಡಿ, ಇನ್ನು ಈಗಿನ ಕಾಲದಲ್ಲಂತೂ ಹೆಂಡತಿನ ತಲೆ ಮೇಲೆ ಹೊತ್ಕೊಂಡು ಮೆರಿತಿರ್ತಾರ್ರೀ. ಹೆಂಡತಿ ಹೇಗೆ ಹೇಳಿದ್ರೆ ಹಾಗೆ ಕೇಳ್ತಿರ್ತಾರ್ರೀ ಗಂಡಸ್ರುಗಳು. ಎಲ್ರಿ ಹಾಕೊಂಡು ತುಳಿತಿದ್ದಾರೆ? ಅನುಮಾನವೂ ಪಡ್ತಿಲ್ಲ, ಯಾರೋ ಒಬ್ರಿಬ್ಬರು ಅನುಮಾನ ಪಡ್ತಿದ್ದಾರಷ್ಟೇ. ತುಂಬ ಜನ ಹೆಂಡತಿನ ಎಷ್ಟು ಚೆನ್ನಾಗಿ ಪ್ರೀತಿಸ್ತಾರೆ ಪ್ರೀತಿಸ್ತಾರೆ ಅಂದರೆ ತಾವು ಕಷ್ಟಪಡ್ತಾರೆ, ಹೆಂಡತಿ ಕಷ್ಟಪಡೋದು ಬೇಡ ಅಂಥೇಳಿ ಅಂದ್ಕೊಳ್ತಾರೆ. ಕೆಲಸದವ್ರನ್ನಿಟ್ಟು ಅಡುಗೆಗೆ ಮತ್ತು ಮನೆ ಕೆಲಸಕ್ಕೆಲ್ಲದಕ್ಕೂ ಒಬ್ಬ ಒಂದೊಂದು ಕೆಲ್ಸಕ್ಕೆ ಒಬ್ಬೊಬ್ರನ್ನ ಅಂಥೇಳಿ ಕೆಲಸಕ್ಕೆ ಇಡ್ತಾರೆ. ಯಾಕೆ? ತನ್ನ ಹೆಂಡತಿ ಕೆಲಸ ಪಡ ಕಷ್ಟಪಡಬಾರ್ದು, ಕೆಲಸ ಮಾಡಿ ಕಷ್ಟ ಅನುಭವಿಸ್ಬಾರ್ದು, ನನ್ನ ಹೆಂಡತಿ ಸುಖವಾಗಿರಲಿ. ಇದು ಪ್ರೀತಿ ಅನಿಸ್ತಿಲ್ವಾ? ಹಾಕೊಂಡು ತುಳಿಯೋದು ಅನಿಸ್ತಿದ್ಯಾ ನಿಮಗೆ ಹೇಳಿ? ಇನ್ನು ಇನ್ನೂ ಒಂದು, ಎಷ್ಟೋ ಜನ ಹೆಣ್ಮಕ್ಳುಗಳು ಆ್ಯಕ್ಟಿಂಗ್ ಫೀಲ್ಡಲ್ಲಿದ್ದಾರೆ, ಆದರೂ ಗಂಡಂದರು ಅಕ್ಸೆಪ್ಟ್ ಮಾಡ್ತಿದ್ದಾರಲ್ಲ. ಯಾಕೆ ಅಕ್ಸೆಪ್ಟ್ ಮಾಡ್ತಿದ್ದಾರೆ? ಹೆಂಡತಿ ಮೇಲೆ ನಂಬಿಕೆ, ಪ್ರೀತಿ ಎಲ್ಲ ಇರೋದ್ರಿಂದ ಅಲ್ವಾ? ನಿನ್ಗೆ ಯಾವ ಫೀಲ್ಡ್ ಇಷ್ಟನೋ ಆ ಫೀಲ್ಡಲ್ಲಿ ಮುಂದುವರಿ, ಸಂಪಾದನೆ ಮಾಡು ಹೇಳ್ತಿದ್ದಾರಲ್ಲ. ಇದು ನಿಮಗೆ ಅರ್ಥ ಆಗ್ತಿಲ್ವಾ ಅಥವಾ ಕಣ್ಣಿಗೆ ಕಾಣಿಸ್ತಿಲ್ವಾ? ಏನು ಅನ್ನೋದೇ ಅರ್ಥ ಆಗ್ತಿಲ್ಲ. ಯಾಕೆ ಈ ಮಾತುಗಳಾಡ್ತೀರಾ? ಹೆಣ್ಮಕ್ಳಿಗೆ ಬೆಲೆ ಇಲ್ಲ, ತುಳಿತಿದ್ದಾರೆ. ಇಲ್ಲಿ ಇಷ್ಟು ಉದಾಹರಣೆಗಳು ಕೊಟ್ಟನಲ್ಲ, ನಿಮ್ಗೆಲ್ಲಿ ಹಾಕೊಂಡು ತುಳಿತಿದ್ದಾರೆ ಅನಿಸ್ತು? ಹಾಂ, ಕೆಲವರು ಹೌದು ಹಾಕೊಂಡು ತುಳಿತಿರ್ತಾರೆ. ಯಾರು ಆ ಥರ ಮಾಡ್ತಿದ್ದಾರೆ? ಹೆಂಡ್ತಿಗೆ ಅನ್ನ ಹಾಕ್ಕೊಂಡು ಟಾರ್ಚರ್ ಕೊಡ್ತಿರೋರು ಯಾರು? ತುಳಿತಿರೋರು ಯಾರು? ಸ್ಯಾಡಿಸ್ಟ್ಗಳು, ದುಷ್ಟರುಗಳು ಹಾಗೆ ಮಾಡ್ತಿದ್ದಾರೆ ಅಷ್ಟೇ. ಹೆಂಡ್ತಿಗೆ ಟಾರ್ಚರ್ ಕೊಡ್ತಿರೋರೆಲ್ಲ ದುಷ್ಟರುಗಳು. ಎಲ್ಲ ಗಂಡಸ್ರಾಗಿಲ್ವಲ್ಲ. ಎಷ್ಟೋ ಜನ ಎಷ್ಟು ಪ್ರೀತಿ ಅಂದರೆ ನಿಜವಾಗ್ಲೂ ಆಶ್ಚರ್ಯ ಆಗತ್ತೆ. ತಂದೆ ತಾಯಿ ಕೂಡ ಹೆಂಡತಿನಷ್ಟು, ಅಂದರೆ ತಮ್ಮ ಮಕ್ಕಳನ್ನ ತಂದೆ ತಾಯಿ ಅಷ್ಟು ಪ್ರೀತಿ ಮಾಡಿರಲ್ಲ. ಗಂಡಂದರು ಹೆಂಡತಿನ ಮಗುಕಿನ್ನ ಹೆಚ್ಚಾಗಿ ನೋಡ್ಕೊಳ್ತಿರ್ತಾರ್ರೀ. ಪ್ರೀತಿ, ಕಾಳಜಿ. ಎಲ್ಲಿ ಹೋಗಬೇಕು ಅಂದರೂ ನಾ ಬರ್ತೀನಿ ಕಣೆ, ನಿಂಗೇನು ಬೇಕು ಕೊಂಡ್ಕೊಳ್ಳೆ, ನಾನು ಕೊಡಿಸ್ತೀನಿ ನಿನಗೆ ಅಂಥೇಳಿ ಅಂತಾರೆ ಗಂಡಂದ್ರುಗಳು. ಎಷ್ಟಿದು ಅದನ್ನು ನೋಡಿದ್ರೆಲ್ಲ ಅದನ್ನು ನೋಡಿದ್ರೆ ಖುಷಿ ಆಗತ್ತೆ. ಇಲ್ಲಪ್ಪ, ಎಷ್ಟು ಒಳ್ಳೆ ಗಂಡಂದ್ರಪ್ಪ ಇವರುಗಳೆಲ್ಲ ನಿಜವಾಗ್ಲೂ. ಎಕ್ಸಾಂಪಲ್ ನಮ್ಮ ತಂದೆ ರೀ, ನಾನು ಕಣ್ಣಾರೆ ನೋಡಿದ್ರಿ. ನಮ್ಮಮ್ಮ ಪಾಪ ಅಡುಗೆ ಮಾಡಿ ಸಾಕಾಗಿ ಹೋದರೆ ನಮ್ಮಪ್ಪ ಬಡಿಸಿದ್ದಾರೆ ಎಷ್ಟೋ ಜನಕ್ಕೆ. ನೀ ಕೂತ್ಕೊಳ್ಳೆ, ನಾ ಬಡಿಸ್ತೀನಿ, ಯಾಕೆ ಕಷ್ಟಪಡ್ತೀಯ ಅಂತಾರೆ ಗೊತ್ತಾ. ಇದು ನಾನು ನೋಡಿರೋದು ನಮ್ಮ ಮನೆಯಲ್ಲಿ. ಇನ್ನು ನನ್ನ ಗಂಡ ಎಷ್ಟು ಪ್ರೀತಿಸ್ತಾರೆ ಗೊತ್ತಾ ನನ್ನನ್ನು. ಹ್ಞೂ ಎಲ್ಲಿ ಹೋಗಬೇಕು ಅಂದರು ನನಗೆ ಹೇಳೆ, ನಾನು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ. ಮದುವೆ ಆಗಿ ಆರು ವರ್ಷ ಆಯಿತು ರೀ. ನಂಗೆ ಫೋರ್ ವೀಲರು ಟೂ ವೀಲರ್ ಎರಡೂ ಓಡ್ಸೋಕ್ಕೆ ಬರುತ್ತೆ. ಆದರೆ ಮದುವೆ ಆದಮೇಲೆ ನನ್ನ ಗಂಡ, ನೀ ಎಲ್ಲೂ ಹೋಗಬೇಡ, ನನಗೆ ನಿನ್ನ ಮೇಲೆ ಕಾಳಜಿ ಇದೆ, ಪ್ರೀತಿ ಇದೆ, ಅರ್ಥ ಮಾಡ್ಕೋ. ನೀನು ಸರಿಯಾಗಿ ಓಡಿಸಿದ್ರು ಕೂಡ ಎದುರಿಗೆ ಬರೋ ಮನುಷ್ಯ ಅಂದರೆ ವ್ಯಕ್ತಿ ಸರಿ ಓಡಿಸ್ತಾನೋ ಇಲ್ಲೋ, ನಿನಗೇನಾದರೂ ಆಗ್ಬಿಟ್ರೆ ನಂಗೆ ತಡ್ಕೊಳಕ್ಕಾಗಲ್ಲ, ಸಹಿಸ್ಕೊಳಕ್ಕಾಗಲ್ಲ, ನಾನೇ ನಿನ್ನ ಎಲ್ಲಿ ಬೇಕು ಅಂದರೂ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ ರೀ ನನ್ನ ಗಂಡ. ಅಷ್ಟು ಪ್ರೀತಿ ರೀ. ಅದನ್ನು ಅನುಮಾನ ಅಂತೀರಾ ಹೇಳಿ? ಪ್ರೀತಿ ರೀ, ಕಾಳಜಿ. ಪ್ರತಿಯೊಬ್ಬ ಮನುಷ್ಯನೂ ಹೆಂಡತಿಗೆ ಕೊಡೋ ಪ್ರೀತಿ, ಗೌರವ ಎಲ್ಲ ಕೊಡ್ತಾನೆ ಇರ್ತಾರೆ. ಏನೇನು ಸಿಗಬೇಕೋ ಆ ಸ್ಥಾನಮಾನ ಸಿಕ್ಕೇ ಇದೆ ಒಂದು ಹೆಣ್ಣಿಗೆ. ಮಗಳಾಗಿದ್ದಾಗ ತಂದೆಯಿಂದ ಕೊಡೋ ಪ್ರೀತಿ ಪಡಿತಾಳೆ. ಮದುವೆ ಆದಮೇಲೆ ಗಂಡನಿಂದ ಏನು ಸಿಗಬೇಕೋ ಗೌರವ, ಪ್ರೀತಿ ಅಲ್ಲಿಂದನೂ ಸಿಗತ್ತೆ. ಆಮೇಲೆ ತಾಯಿ ಆದಮೇಲೆ ಮಗನಿಂದ ಗೌರವನೂ ಸಿಗತ್ತೆ, ಅಷ್ಟೇ ಕಾಳಜಿ, ಕೇರಿಂಗ್ ಎರಡೂ ಇರುತ್ತೆ, ಮಗನಿಗೂ ಇರುತ್ತೆ ತಾಯಿ ಮೇಲೆ. ಎಲ್ಲ ಕಡೆ ಒಂದು ಹೆಣ್ಣಿಗೆ ಗೌರವನೇ ಸಿಗ್ತಿದೆ, ಪ್ರೀತಿ, ಕಾಳಜಿ ಎಲ್ಲ ಸಿಗ್ತಿದೆ. ಆದರೆ ನೀವು ಅದನ್ನು ಹಾಕ್ಕೊಂಡು ತುಳಿತಿರೋದು ಅಂತ ನೀವು ಆ ಥರ ಅಂದ್ಕೊಂಡಿದ್ದೀರ ಅಷ್ಟೇ, ಆ ಥರ ಯಾವುದೂ ಇಲ್ಲ. ಅರ್ಥ ಮಾಡ್ಕೊಂಡು ನಡೀರಿ ಜೀವನದಲ್ಲಿ ಅಷ್ಟೇ. ಈ ನವರಾತ್ರಿನಲ್ಲಿ ಒಂದು ಈಗ ಒಂಬತ್ತು ಶಕ್ತಿಗಳಿಗೆ ಹಬ್ಬ ಅಂತ ಹೇಳಿ ಅಂತಾರೆ, ಪೂಜೆ ನಡೀತಾನೇ ಇದೆ ಒಂಬತ್ತು ದಿವಸನೂ. ಒಂದೊಂದು ದಿನ ಒಂದೊಂದು ರೂಪದಿಂದ ಪೂಜೆನ ಪಡಿತಿದ್ದಾಳೆ ಪಾರ್ವತಿ, ಒಂದು ಸರಸ್ವತಿ ಹಬ್ಬ, ಹೀಗೆ ಒಂದೊಂದು ದಿವಸ ಒಂದೊಂದು ಹಬ್ಬ. ಇವತ್ತಿನ ದಿನ ಒಂದು ಹೆಣ್ಣಿಗೆ ಏನು ಸ್ಥಾನಮಾನ ಸಿಕ್ಕಿದೆ ಅನ್ನೋದು ನಾನು ತಿಳಿಸ್ಬೇಕು ಈ ವಿಡಿಯೋ ಮುಖಾಂತರ ಅನ್ನೋದು ನನಗಿತ್ತು, ತಿಳಿಸಿದ್ದೀನಿ. ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಈ ವಿಡಿಯೋನ. ಇಷ್ಟ ಆದರೆ ಒಂದು ಲೈಕ್ ಕೊಡಿ ಈ ವಿಡಿಯೋ.